9th ಸ್ಟ್ಯಾಂಡರ್ಡ್ವರೆಗೂ ತುಂಬ ಚೆನ್ನಾಗಿ ಸ್ಕೋರ್ ಮಾಡಿದಂಥ ಮಕ್ಕಳು 10th ಸ್ಟ್ಯಾಂಡರ್ಡಲ್ಲಿ ಸಡನ್ ಆಗಿ ಕಮ್ಮಿ ಆಗಿದೆ ಅಂತಂದರೆ there must be some reason. Parents and ಅವ್ರ ಫ್ರೆಂಡ್ಸ್ ಕೂಡ ನೋಟಿಸ್ ಮಾಡಿದ್ದು ಅವ್ರ ಲೈಫಲ್ಲಿ ಚೇಂಜ್ ಆಗಿದ್ದು ಒಂದೇ ಅಂಶ ಅಂತಂದರೆ ರಿಲೇಷನ್ಶಿಪ್ಪಲ್ಲಿ ಇದ್ದಿದ್ದು ಅಂತ ಹೇಳಿ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹಾಂ, ನೀವು ಹೇಳ್ದಂಗೆ ಸತ್ಯ. ಈ ಥರ ಸನ್ನಿವೇಶಗಳು ಬಂದಾಗ ಅಥವಾ ರಿಲೇಷನ್ಶಿಪ್ಪಲ್ಲಿ ಇದ್ದಾಗ ನಮ್ಮ ಗಮನ ಬೇರೆ ಕಡೆ ಹೋಗುತ್ತೆ. ಗಮನ ಬೇರೆ ಕಡೆ ಹೋಗೋದ್ರಿಂದ ನಾವೇನು ಮಾಡ್ತಿರ್ತೀವಿ ಕೆಲಸ, ಆ ಕೆಲಸ ಕಂಪ್ಲೀಟ್ ಆಗದೆ ಇರೋ ಥರ ಇರೋದು, ಅದೆಲ್ಲ ಸಹಜವಾಗಿ ಆಗುವಂಥದ್ದು. ಇದು ಈ ಹಂತದಲ್ಲಿ ಈ ಥರ ಆಗುತ್ತೆ. ಆದಾಗ ಅವರು ಎಚ್ಚೆತ್ಕೊಳ್ಳೋದು ಮುಖ್ಯ ಆಗಿರುತ್ತೆ. ಅಂದರೆ ಒಂದು ಸ್ವಲ್ಪ ಟೈಮ್ ಕೊಡಬೇಕಾಗುತ್ತೆ. ಇದು ತಪ್ಪಲ್ಲ ಅಥವಾ ಸರಿಯಲ್ಲ ಆ ಒಂದು ದೃಷ್ಟಿಕೋನದಲ್ಲ.
ಹ್ಮ್ ಹ್ಮ್
ಇದನ್ನು ಮುಖ್ಯವಾಗಿ ಏನಂದರೆ ಒಂದು ಸ್ವಲ್ಪ ಏಜ್ ನಮ್ದು ಏನಿರುತ್ತೆ ಆ ಏಜ್ ಹೋಗೋವರೆಗೂ ವೆಯ್ಟ್ ಮಾಡೋದಕ್ಕಾಗುತ್ತಾ, ವೆಯ್ಟ್ ಮಾಡೋಕ್ಕಾಗಿ ನಂತರ ಡಿಸಿಷನ್ ತೊಗೊಳ್ಬೇಕು.
ಹ್ಮ್
ಇಲ್ಲಿ ಮುಖ್ಯವಾಗಿ ಪೇರೆಂಟ್ಸು ಆದವರು ಒಂದು ಗಮನ ಹರಿಸ್ಬೇಕಾಗುತ್ತೆ. ಈ ಥರ ಬಂದ ತಕ್ಷಣ ಏನಾಗುತ್ತೆ ಅಂದರೆ ಬೈತೀವಿ, ಹೊಡಿತೀವಿ, ಈ ಥರ ಮಾಡೋದು ತಪ್ಪು, ನನ್ನ ಮಾನ ಮರ್ಯಾದೆ ಕಳೆದುಬಿಟ್ಟೆ ಅನ್ನೋ ದೃಷ್ಟಿಕೋನದಲ್ಲಿ ನೋಡ್ತಾರೆ.
ಹ್ಮ್.
ಅದ್ರ ಬದಲು ಅವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು ಹೆಂಗೆ? ಇವಾಗ ಮಗಳಾಗಲಿ ಅಥವಾ ಮಗ ಆಗಲಿ ಅವ್ರ ಜೊತೆ ಮಾತಾಡೋಣ ಕುಳಿತುಕೊಂಡು, ಯಾಕೆ ಆ ಥರ ಅಂದರೆ ಅವ್ರಿಗೆ ಏನು ಅನಿಸ್ತದೆ ಅದು ಆ ರಿಲೇಷನ್ಶಿಪ್ ಬಗ್ಗೆ. ಜಾಸ್ತಿ ನಾವು ಟೈಟ್ ಮಾಡೋದಕ್ಕೋದ್ರೆ ಅಥವಾ ಏನೋ ಮಾಡೋದಕ್ಕೋದ್ರೆ ಒಂದು ರೀತಿ ಸಿವಿಯರ್ ಆಗಿ ಡಿಸಿಷನ್ ತೊಗೊಳ್ತಾರೆ ಅಥವಾ ಅತಿರೇಕದಲ್ಲಿ ಡಿಸಿಷನ್ ತೊಗೊತಾರೆ.